ಎಲ್ರಿಗೂ ನಮಸ್ಕಾರ. ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ಇವತ್ತು ರಕ್ಷಾಬಂಧನದ ದಿನ ನನಗೆ ತುಂಬ ಖುಷಿ ಆಗ್ತಾರ ಸಂಗತಿ ಏನು ಅಂತಂದ್ರೆ, ನಮ್ಮ ರೇಷ್ಮಕ್ಕ ಅವರು ಅವರೇ ಮನೆಯಲ್ಲಿ ಮಾಡಿರ್ತಕ್ಕಂತಹ ಒಂದು ಮಣ್ಣಿನಿಂದ ಮಾಡಿರ್ತಕ್ಕಂತಹ ರಾಖಿನ ಕೈ ಕಟ್ಟಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಈ ಒಂದು ರುದ್ರಾಕ್ಷಿ ರೀತಿ ಏನು ಕಾಣ್ತಾ ಇದೆ, ಇದು ಮಣ್ಣಿಂದ ಮಾಡಿರುವಂಥದ್ದು. ಇದೇ ರೀತಿ ಇವರು ಮಣ್ಣಿನಿಂದ ಬೇರೆ ಬೇರೆ ಆಭರಣಗಳನ್ನ ತಯಾರು ಮಾಡ್ತಾರೆ, ಟೆರಾಕೋಟಾ ಆಭರಣಗಳನ್ನ ತಯಾರು ಮಾಡ್ತಾರೆ. ನೀವು ನೋಡ್ತಾ ಇದ್ದೀರಾ, ಸರಗಳಿದಾವೆ, ಜುಮ್ಕಿ ಇದೆ, ಬಳೆ ಕೂಡ ಮಾಡ್ತಾರೆ ಇವರು, ಬೇರೆ ಬೇರೆ ಆಭರಣಗಳನ್ನ ತಯಾರು ಮಾಡ್ತಾರೆ. ಬನ್ನಿ, ಇನ್ನ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ ಇವ್ರ ಹತ್ರ ಇನ್ನ. ನಮಸ್ತೆ ರೇಷ್ಮಕ್ಕ ಅವರೇ.
ನಮಸ್ತೆ.
ಈ ರೀತಿ ಮಣ್ಣಿನಿಂದ ಏನೇನು ತಯಾರು ಮಾಡ್ತೀರಾ ನೀವು? ನಿಜವಾಗ್ಲೂ ಇದು ನೋಡಿದ್ರೆ ಮಣ್ಣು ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ ಇದು.
ಹೌದು, ಇದು ನ್ಯಾಚುರಲ್ ಕ್ಲೇಯಿಂದ ಮಾಡುವಂಥದ್ದು.
ಹಾ
ಮಣ್ಣನ್ನು ಈಗ ಹದಗೊಳಿಸಿರುವಂಥ ಮಣ್ಣೇ ಸಿಗುತ್ತೆ ನಮಗೆ ಮಾರ್ಕೆಟಲ್ಲಿ. ಅದನ್ನು ತಗೊಂಡು ನಾವು ಅದರಿಂದ ಇದೆಲ್ಲ ಹ್ಯಾಂಡ್ ಮೇಡ್, ಕೈಯಲ್ಲೇ ಮಾಡಿರುವಂತಹ ಜ್ಯುವೆಲರಿಗಳು. ಸರಗಳನ್ನ ಮಾಡ್ಬೋದು. ಆಮೇಲೆ ಈ ಮಣಿಗಳೇನಿದೆ, ಮಣಿಗಳು ಕೂಡ ಮಣ್ಣಿನಿಂದಲೇ ಮಾಡಿರುವಂಥದ್ದು. ಆಮೇಲೆ ಓಲೆಗಳನ್ನ ಮಾಡ್ಬೋದು, ಆಮೇಲೆ ಪೆಂಡೆಂಟ್ಗಳು, ಆಮೇಲೆ ಕೆಲವು ಮೌಲ್ಡ್ಗಳನ್ನ ಯೂಸ್ ಮಾಡಿ ಕೂಡ ಮಾಡಬಹುದು. ಇದು ಮೌಲ್ಡನ್ನು ಯೂಸ್ ಮಾಡಿ ಮಾಡಿರುವಂಥದ್ದು, ಇದು ಲಕ್ಷ್ಮೀದು. ಆಮೇಲೆ ಇದಕ್ಕೆ ನಾವೇ ಇದನ್ನ ಈ ದಾರ ಏನಿದೆ ಇದನ್ನ ಉಲ್ಲನಲ್ಲಿ ಮಾಡಿ ಇದನ್ನ ಹಾಕಿರುವಂಥದ್ದು ನಾವು. ಆಮೇಲೆ ಎಲ್ಲ ಇದು ನ್ಯಾಚುರಲ್, ಇದಕ್ಕೆ ಅಕ್ರಿಲಿಕ್ ಪೇಂಟನ್ನು ಬಳಸಿದ್ದೀವಿ ನಾವು ಇದು ಪೇಂಟಿಗೆ.
ಎಲ್ಲ ವಯೋಮಾನದವರು ಹಾಕೊಂಬೋದಾ, ಹೆಂಗೆ ಇದು?
ಹಾಂ, ಎಲ್ಲರೂ ಕೂಡ ಹಾಕೋಬೋದು. ಈಗ ಕಾಲೇಜಿಗೆ ಹೋಗೋ ಹುಡುಗಿರು ಹಾಕೋಬೋದು, ಅಥವಾ ಹೆಂಗಸರು, ಗೃಹಿಣಿಯರು ಎಲ್ಲರೂ ಕೂಡ ಹಾಕೊಳ್ಬೋದು.
ಗೃಹಿಣಿಯರು, ಮನೆಯಲ್ಲಿರುವಂಥವ್ರು. ಈಗಂತೂ ಮೋಸ್ಟ್ಲಿ ಟ್ರೆಂಡಿ ಆಗ್ಬಿಟ್ಟಿದೆ ಅನ್ಸುತ್ತೆ ಈ ತರ ದೊಡ್ಡ ದೊಡ್ಡ ಆಭರಣಗಳನ್ನ ಹಾಕೊಳ್ಳುವಂಥದ್ದು, ಟೆಂಪಲ್ ಜ್ಯುವೆಲರಿ ಆ ಥರದ ಡಿಸೈನ್ಸ್ ಎಲ್ಲಾನು.
ಹಾಂ, ಹೌದು. ಹೌದೌದು, ಹೌದು. ಫ್ಯಾಷನ್ ಎಲ್ಲ ಇಷ್ಟಪಡೋರಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಅಂದರೆ ನಾವು ಮಾಮೂಲಿ ಬಂಗಾರದ ಒಡವೆಗಳನ್ನ ಹಾಕಿದಾಗ ಒಂದೇ ಥರ ಹಾಕ್ತೀವಿ, ಡಿಸೈನ್ ಮಾತ್ರ ಚೇಂಜಸ್ ಇರುತ್ತೆ. ಆದರೆ ಇಲ್ಲಿ ನಾವು ಪ್ರತಿಯೊಂದು ಬಟ್ಟೆಗಳಿಗೂ ಮ್ಯಾಚ್ ಆಗುವ ಹಾಗೆ ಕಲರ್ಗಳನ್ನ ನಾವು ಸೆಲೆಕ್ಷನ್ ಮಾಡಿಕೊಂಡು ಕಲರ್ಗಳನ್ನ, ಬಣ್ಣಗಳನ್ನ ನಾವು ಚಾಯ್ಸ್ ಮಾಡಿಕೊಂಡು ಅದಕ್ಕೆ ಮ್ಯಾಚ್ ಮಾಡ್ಕೊಂಡು ಹಾಕೊಳ್ಬಹುದು.
ಹೌದು ಹೌದು ಹೌದು. ಈಗ ಬಂಗಾರ ಆದ್ರೆ ತುಂಬಾ ದುಬಾರಿ ಆಗ್ಬಿಡುತ್ತೆ, ಮಣ್ಣಿನಾಗಿರೋದ್ರಿಂದ ಸ್ವಲ್ಪ ನಮಗೆ ಕಡಿಮೆ ಪರಿಸರ ಸ್ನೇಹಿ ಕೂಡ ಹೌದು.
ಹೌದೌದು, ಹೌದು. ಇದು ಪರಿಸರ ಸ್ನೇಹಿನೂ ಕೂಡ, ಮತ್ತೆ ಯಾವುದೇ ಆರೋಗ್ಯಕ್ಕೆ ಹಾನಿನೂ ಇಲ್ಲ.
ಒಂದು ವೇಳೆ ಇದು ಬಿದ್ದು ಒಡೆದೋಯ್ತು ಅಂತಂದ್ರೆ ಕೂಡ ನಾವು ಅದು ಮಣ್ಣಿಗೆ ಹೋಗುತ್ತೆ, ಮತ್ತೆ ಏನು ತೊಂದರೆ ಏನಾಗೋದಿಲ್ಲ, ಹಾನಿ ಇಲ್ಲ.
ಹಾಂ ಹಾಂ ಹೌದೌದು. ಯಾವುದು ಪರಿಸರಕ್ಕೆ ಯಾವುದು ಕೂಡ ಹಾನಿ ಇಲ್ಲ ಇದರಿಂದ.
ಆನಂತರ ಇದ್ರ ನೀವು ಮಳೆ ಬಂದ್ರೆ ಅಕಸ್ಮಾತ್ ಏನಾಗ್ಬಿಡುತ್ತೆ, ಇನ್ ಕೇಸ್ ಜಸ್ಟ್ ಇನ್ ಕೇಸ್?
ಇಲ್ಲ, ನಾವು ಇದನ್ನ ನಾವು ಏನಂದ್ರೆ ಮಣ್ಣಿನ ಪಾತ್ರೆಗಳನ್ನ ಹೇಗೆ ಮಾಡ್ತಾರೋ ಅದೇ ಥರ ಇದನ್ನ ಮೊದಲಿಗೆ ನಾವು ಇದನ್ನ ಆಭರಣಗಳನ್ನ ತಯಾರಿಸಿ ಒಂದು ನೆರಳಿನಲ್ಲೇ ಒಣಗಿಸ್ತೀವಿ ಮೊದಲು, ಒಂದು ಒಂದು ವಾರಗಳ ತನಕ.
ಹಾಂ, ಮಡಿಕೆ ಮಾಡೋ ರೀತಿನೇ ಆಲ್ಮೋಸ್ಟ್. ಹಾಂ. ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ ಒಣಗಿದ ಮೇಲೆ ಇದನ್ನ ನಾವು ಮರದ ಹೊಟ್ಟು ಎಲ್ಲ ಬಳಸ್ಬಿಟ್ಟು ಸುಡ್ತೀವಿ ಚೆನ್ನಾಗಿ, ಒಂದು 8 ಗಂಟೆಗಳ ಕಾಲ ಸುಡ್ತೀವಿ.
ಹ್ಮ್
ಸುಟ್ಟಾದ ನಂತರ ಅದಕ್ಕೆ ಪೇಂಟ್ ಹಾಕಿಬಿಟ್ಟು, ಆಮೇಲೆ ಅದು ಪೇಂಟ್ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಶೈನಿಂಗ್ ಬರಲಿ ಅಂತ ವಾರ್ನಿಷ್ ಹಾಕ್ತೀವಿ ಮೇಲ್ಗಡೆ. ಆಮೇಲೆ ಅದನ್ನ ಅಸೆಂಬ್ಲಿ ಮಾಡಿ ಸರಗಳನ್ನೆಲ್ಲ ಮಾಡ್ತೇವೆ ನಾವು.
ತುಂಬ ಸಂತೋಷ ಆಯಿತು, ಭಾಳ ಖುಷಿ.
ಹ್ಮ್ ಹೌದು.
ನೋಡಿ, ಈ ರೀತಿ ಗೃಹೋದ್ಯಮಗಳನ್ನ ನಾವೆಲ್ಲ ಎಂಕರೇಜ್ ಮಾಡಬೇಕು. ನಿಮಗೂ ಏನೋ ಆಸಕ್ತಿ ಇದೆ ಅಂತಂದರೆ ಪ್ರಾಚೀನ ಕಲೆ, ಟೆರಕೋಟಾ ಕಲೆ.
ಇದು ಕೂಡ ನಮ್ಮ ಭಾರತದ ಪ್ರಾಚೀನ ಕಲೆ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ನಾಗರಿಕತೆ ಯಾವಾಗಿಂದ ಉದ್ಭವ ಆಯಿತು.
ಹೌದು,
ಆಗಿನಿಂದಲೂ ಕೂಡ ಈ ಮಣ್ಣಿನ ಆಭರಣಗಳನ್ನ ಮಾಡ್ತಾ ಇದ್ದಾರೆ. ಈಗ ಇದು ಟ್ರೆಂಡ್ ಇದೆ, ಅಂದರೆ ಎಲ್ಲರೂ ಕೂಡ ಬಳಸ್ತಾರೆ ಇದು.
ಮಾಡ್ತಾ ಇದ್ದಾರೆ.
ಯಾವ ಥರ ಬೇಕು ಆ ಥರ ಮಾಡಿಕೊಡ್ಬೋದು, ಯಾಕಂದರೆ ಕಸ್ಟಮೈಸ್ ಮಾಡಿ ಕೂಡ ಮಾಡಿಕೊಡ್ಬೋದು. ಬಣ್ಣಗಳು ಅವರವರ ಬಟ್ಟೆಗಳಿಗೆ, ಸ್ಯಾರಿಗಳಿಗೆ, ಅದು ಕಾಟನ್ ಸ್ಯಾರಿಗಳೆಲ್ಲ ಉಡುವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹ್ಮ್
ಒಂಥರ ಅದು ಒಂದು ಫ್ಯಾಷನ್ ಅನ್ನೋದಕ್ಕಿಂತಲೂ ಒಂದು ಏನೋ ಒಂಥರ ಗೌರವ ಅನಿಸುತ್ತೆ, ಅದು ಚೆನ್ನಾಗಿದೆ.
ಹೌದು, ಮಣ್ಣನ್ನು ಹಾಕೊಂಡ್ರೆ ನಮ್ಗೊಂದು ಶ್ರೇಷ್ಠ ಕೂಡ. ಪಂಚಭೂತಗಳಾಗಿ ಒಂದು ಮಣ್ಣು ಕೂಡ ಒಂದಾಗಿರೋದು. ಈ ಮಣ್ಣಿಂದಾಗಿರೋ ಶರೀರಕ್ಕೆ ಮಣ್ಣಿನ ಆಭರಣಗಳು ತಳಿಸ್ಕೊಂಡ್ರೆ ಅದು ತುಂಬಾ ಒಂದು ಖುಷಿ ಕೊಡುತ್ತೆ ನಮ್ಗೆ ನಿಜವಾಗ್ಲೂ.
ಹೌದು ಹೌದೌದು ಹೌದು. ಅಂದರೆ ಮಾಡೋದು ಕಷ್ಟ ಇದ್ರೂ ಕೂಡ ಅದು ಒಂಥರ ಖುಷಿ ಕೊಡುತ್ತೆ ನಮಗೆ, ಒಂದು ರೀತಿ ನೈಸರ್ಗಿಕವಾಗಿ ಮಾಡ್ತಾ ಇದ್ದೀವಲ್ಲ ಅಂತ.
ಹೌದು, ನಿಜವಾಗ್ಲೂ ಇದು ನನಗೆ ರುದ್ರಾಕ್ಷಿನೇ ಅನ್ಸುತ್ತೆ ನಿಜ. ಸಣ್ಣ ಸಣ್ಣ ಇದು ತುಂಬಾ ಚೆನ್ನಾಗಿ ಬಂದಿದೆ ಇದು.
ಹೌದು ಹೌದು
ಡಿಫ್ರೆನ್ಶಿಯೇಟ್ ಮಾಡೋಕ್ಕೆ ಆಗೋದಿಲ್ಲ ಆರ್ಟಿಫಿಷಿಯಲ್ ಅಥವಾ ಏನು ಅಂತ.
ಹೌದು. ಅಂದರೆ ಇದು ನಮ್ಗೆ ಅನ್ಸ್ಬೋದು ಇದು ಮಣ್ಣಲ್ವಾ ಭಾರ ಇರುತ್ತೆ ಅಂತ, ಆದರೆ ಇದು ಭಾರ ಇರಲ್ಲ.
ಹಾ ಹಾ ಹಾ
ಒಣಗಿ ಅದನ್ನ ಸುಟ್ಟಾದ ನಂತರ ತುಂಬ ಹಗುರ ಇರುತ್ತೆ, ಭಾರ ಅಂತ ಅನ್ಸಲ್ಲ ನಮಗೆ. ಕಿವಿ ಓಲೆ ಇರ್ಬೋದು ಅಥವಾ ಸರಗಳಿರ್ಬೋದು, ಯಾವುದು ಕೂಡ ಭಾರ ಅನ್ಸಲ್ಲ ನಮಗೆ.
ಮತ್ತೆ ಒಮ್ಮೆ ಅದನ್ನ ಹಾಕೊಂಡ್ಮೇಲೆ ಆ ಫೀಲ್ ಬಂದ್ಮೇಲೆ ನಮ್ಗೆ ತೂಕ ಅಂತ ಅನ್ಸಲ್ಲ ಅನ್ಸುತ್ತೆ.
ಹೌದೌದು. ಅಂದರೆ ಅದು ಜುಮ್ಕಿ ಎಲ್ಲ ಮಾಡುವಾಗ ಅಲ್ಲಿ ಒಳಗಡೆ ಎಲ್ಲ ಮಣ್ಣೆಲ್ಲ ತೆಗ್ದಿರ್ತೀವಿ ನಾವು, ಭಾರ ಆಗಬಾರ್ದು ಅಂತ ಆದಷ್ಟು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅಷ್ಟು ಭಾರ ಅಂತಲೂ ಅನ್ಸಲ್ಲ ನಮಗೆ. ಮಾಮೂಲಿ ನಮಗೆ ಮೆಟಲ್ಗಳದ್ದು ಆಭರಣ ಏನಿದೆ ಅದೇ ಜಾಸ್ತಿ ಭಾರ ಇರುತ್ತೆ, ಇದಷ್ಟು ಭಾರ ಅಂತ ಅನ್ಸಲ್ಲ, ಚೆನ್ನಾಗಿರುತ್ತೆ.
ಭಾರ ಇರುತ್ತೆ. ಹೌದು, ಆಗ್ಲಿ, ತುಂಬಾ ಸಂತೋಷ ಆಯಿತು ನಿಮ್ಮ ಒಂದು ಇದು ಕಲೆ ಬಗ್ಗೆ ತಿಳ್ಕೊಂಡು ನಾವು.
Okay
ನಮ್ಮ ವೀಕ್ಷಕರೆಲ್ಲ ದಯವಿಟ್ಟು ಇದನ್ನ ಪ್ರೋತ್ಸಾಹಿಸಬೇಕು. ಯಾರಿಗೆಲ್ಲ ಆಸಕ್ತಿ ಇದೆ ಈ ರೀತಿ ಆಭರಣಗಳನ್ನ ಅಥವಾ ರಕ್ಷಾಬಂಧನ ರಾಖಿ ಆಗ್ಬೋದು, ಯಾವುದೇ ನಿಮ್ಗೆ ಏನೇ ಬೇಕು ಅಂತ ಹೇಳಿದ್ರು ಕೆಳಗಡೆ ನಂಬರ್ ಹಾಕ್ತೀನಿ, ಅವರಿಗೆ ಮುಂಚೆನೇ ಸಂಪರ್ಕ ಮಾಡಿ ಹೇಳಿದ್ರೆ ಈ ಥರ ಕಲರ್ ಕಾಂಬಿನೇಷನ್ ಬೇಕು ಅಂತ ಹೇಳಿದ್ರೆ ಅವ್ರು ಮಾಡ್ಕೊಡ್ತಾರೆ ಖಂಡಿತವಾಗ್ಲೂ ಅದನ್ನ. ನಾವೆಲ್ಲ ಈ ಥರದ್ದು ಒಂದು ಪರಿಸರ ಸ್ನೇಹಿ ಆಭರಣಗಳನ್ನ ಎಲ್ಲ ಬಳಸ್ತೀರಾ, ಹೆಚ್ಚೆಚ್ಚು ಈ ಥರ ಕಲೆಗಳನ್ನ ಉಳಿಸ್ಬೇಕಾಗಿದೆ ನಮ್ದೆಲ್ಲ ಎಲ್ಲರೂ ಅಂತ ಕೇಳ್ಕೊಂತ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಮಸ್ಕಾರ, ಶುಭ ಆಗಲಿ.
okay okay, thank you.